ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಜೇತಾ ಬಿ ಹೊಸಮನಿ. ನಾನು UPSC civil services ಪರೀಕ್ಷೆ 2023ನಲ್ಲಿ 100ನೇ ಶ್ರೇಯಾಂಕವನ್ನು ಗಳಿಸಿದ್ದೇನೆ. ನಾವು ಬಿಜಾಪುರದ ವಾಸಿಯಾಗಿದ್ದೆವು. ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆ ತಾಯಿ ಮತ್ತು ನನ್ನ ಸಹೋದರ ಎಲ್ಲರೂ ಬಿಜಾಪುರದ ನಿವಾಸಿಯಾಗಿದ್ದು, ಈಗ ಪ್ರಸ್ತುತ 5 ವರ್ಷದಿಂದ ಹುಬ್ಬಳ್ಳಿಯಲ್ಲಿ ನಿವಾಸವಾಗಿದ್ದೇವೆ. ನಮ್ಮ ತಂದೆ ಭೀಮಸೇನ್ ಹೊಸಮನಿ ಅಂತ, ಅವರು Karnataka ವಿಕಾಸ ಗ್ರಾಮೀಣ ಬ್ಯಾಂಕ್ನಲ್ಲಿ ಚೀಫ್ ಮ್ಯಾನೇಜರ್ ಆಗಿ ನಿವೃತ್ತಿ ಹೊಂದಿದರು. ನಮ್ಮ ತಾಯಿ ಶಶಿಕಲಾ ಮುಳ್ಗುನ್ ಅಂತ, ಅವರು ಕೂಡ Karnataka ವಿಕಾಸ ಗ್ರಾಮೀಣ ಬ್ಯಾಂಕಿನ ಉದ್ಯೋಗಿಯಾಗಿ ಮ್ಯಾನೇಜರ್ ಆಗಿ ರಿಟೈರ್ ಆದರು. ನನ್ನ ಹಿರಿಯ ಸಹೋದರ ವಿಕ್ರಮ್ ಹೊಸಮನಿ ಅಂತ, ಅವರು ಸದ್ಯದಲ್ಲಿ ಬೆಂಗಳೂರಿನಲ್ಲಿ ಅಮೆಝಾನ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಬಿಜಾಪುರದಲ್ಲಿಯೇ ಮುಗಿಸಿ, ಆಮೇಲೆ ಹೈಸ್ಕೂಲ್ ಶಿಕ್ಷಣವನ್ನು ಬಾಗಲಕೋಟೆಯಲ್ಲಿ ಮಾಡಿದೆ. PUCಯನ್ನು ಕೂಡ ಬಿಜಾಪುರದಲ್ಲಿಯೇ ಮುಗಿಸಿದೆ ನಾನು. ಡಿಗ್ರಿಗಾಗಿ ನಾನು BA LLB degree ಮಾಡಿದೆ. ನ್ಯಾಷನಲ್ ಲಾ ಯೂನಿವರ್ಸಿಟಿ ಗುಜರಾತ್ನಲ್ಲಿ 5 ವರ್ಷದ BA LLB degree ಮುಗಿಸಿದೆ. ಅದಾದ ನಂತರ ಹುಬ್ಬಳ್ಳಿಯಲ್ಲಿಯೇ ಬಂದು ಸಿವಿಲ್ ಸರ್ವಿಸಸ್ ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದೇನೆ. ಸಿವಿಲ್ ಸರ್ವಿಸಸ್ ಎಕ್ಸಾಮ್ನಲ್ಲಿ preliminary exam ಏನಿದೆ, ಇದರಲ್ಲಿ ಒಂದು ಕ್ಯಾನ್ಸಲಿಂಗ್ ಔಟ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಇದು ಒಂದು ಆಬ್ಜೆಕ್ಟಿವ್ ಎಕ್ಸಾಮ್ ಆಗಿರೋದ್ರಿಂದ 2 ಪೇಪರ್ ಇರುತ್ತವೆ, ಜನರಲ್ ಸ್ಟಡೀಸ್ 1 and 2 ಅಂತ. ಸೊ MCQ based exam ಇರುತ್ತೆ. ಸೊ ಇದರ ಪ್ರಿಪ್ರೇಷನ್ ಮಾದರಿ ಹೇಗಿರುತ್ತೆ ಅಂದರೆ, ನೀವು ನಾಲೆಜ್ ಅಂತೂ ನೀವು ಗಳಿಸ್ತಾ ಹೋಗ್ತಾ ಇರ್ತೀರಾ, ಸಾಕಷ್ಟು ಓದ್ತಾ ಇರ್ತೀರಾ, ಎಲ್ಲ ಮೆಟೀರಿಯಲ್ ಸ್ಟ್ಯಾಂಡರ್ಡ್ ಬುಕ್ಸೇ ಎಲ್ಲರೂ ಫಾಲೋ ಮಾಡ್ತಾ ಇರ್ತಾರೆ. ಆದರೆ ಇದು MCQ exam ಆಗಿರೋದ್ರಿಂದ ಆದಷ್ಟು ನೀವು MCQs ಹೇಗೆ ನೀವು ಅಪಿಯರ್ ಆಗಬೇಕು, ಹೇಗೆ ಅಟೆಂಪ್ಟ್ ಮಾಡಬೇಕು ಅನ್ನೋದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಸೊ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಮತ್ತು ಟೈಮ್ ಲಿಮಿಟ್ ಇರುತ್ತೆ. 2 ತಾಸಿನಲ್ಲಿ 100 ಕ್ವೆಶನ್ ಸಾಲ್ವ್ ಮಾಡಬೇಕು. ಸೊ ಇದನ್ನು ಮಾಡಲಿಕ್ಕೆ ಒಂದು ಒಳ್ಳೆ ಮೆಥಡ್ ಅಂದರೆ ಎಷ್ಟು ಆಗುತ್ತೆ ಅಷ್ಟು ಪ್ರಾಕ್ಟೀಸ್ ಕ್ವೆಶನ್ಸ್ ಮಾಡಬೇಕು. ಅದಲ್ಲದೆ ಆ ಎಕ್ಸಾಮ್ ಹಾಲ್ನಲ್ಲಿ ಹೋಗಿ ನೀವು ಆ ಅಟ್ಮಾಸ್ಫಿಯರಲ್ಲಿ, ಆ ಪ್ರೆಷರ್ದಲ್ಲಿ ಹೇಗೆ ಅಟೆಂಪ್ಟ್ ಮಾಡ್ತೀರಾ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಒಂದೆರಡು ಮಾಕ್ ಟೆಸ್ಟ್ಗಳನ್ನ ಆಫ್ಲೈನ್ ಮೋಡ್ನಲ್ಲಿ ಕೊಟ್ಟರೆ ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ. ಸೊ ಪ್ರಾಕ್ಟೀಸ್ ಮಾಡೋದೇ ಪ್ರಿಲಿಮ್ಸಿಗೆ ಒಂದು ಒಳ್ಳೆಯ ಸಕ್ಸಸ್ ಮಂತ್ರ ಅಂತ ನಾನು ಹೇಳ್ಬೋದು. ಸರ್, ಮೇನ್ಸ್ ಎಕ್ಸಾಮಿನಲ್ಲಿ 9 ಪೇಪರ್ ಬರೆಯೋದಿರುತ್ತೆ ಆ್ಯಂಡ್ ಎಲ್ಲ ತುಂಬ ಲೆಂದಿ ಪೇಪರ್ಸ್ ಅನಿಸ್ಬೋದು. 3 ತಾಸಿನ ಅವಧಿಯ ಪೇಪರ್ಸ್ ಇರ್ತವೆ, 250 ಮಾರ್ಕ್ಸಿನ ಪೇಪರ್ಸ್ ಇರ್ಬೋದು. ಸೊ ಇದರಲ್ಲೂ ಕೂಡ ಜನರಲ್ ಸ್ಟಡೀಸ್ 1 2 3 4 ಎಲ್ಲರಿಗೂ ಕಾಮನ್ ಆಗಿರುತ್ತೆ. ಆಮೇಲೆ 2 ಆಪ್ಷನಲ್ ಪೇಪರ್ಸ್ ಇರುತ್ತೆ. ಆಮೇಲೆ ಒಂದು ಎಸ್ಸೆ ಪೇಪರ್. ಸೊ ಎಲ್ಲ ಪೇಪರಿಗೂ ಅದರದ್ದೇ ಆದ ಡಿಫ್ರೆಂಟ್ ಸ್ಟ್ರಾಟಜಿ ಇರುತ್ತೆ. ಸೊ ಜನರಲ್ ಸ್ಟಡೀಸ್ ಪೇಪರ್ಸಿಗೆ ಸಾಕಷ್ಟು ಮೆಟೀರಿಯಲ್ ಆಲ್ರೆಡಿ ಅವೈಲೇಬಲ್ ಇರ್ತವೆ. ಆಮೇಲೆ ಹಿಂದೆ ಆಲ್ರೆಡಿ ಸಕ್ಸಸ್ಫುಲ್ ಆಗಿರೋ ಅಭ್ಯರ್ಥಿಗಳು ಪ್ರತಿ ವರ್ಷವೂ ತಮ್ಮ ಸಕ್ಸಸ್ಸಿನ ಮಂತ್ರ ಏನು, ತಾವು ಹೇಗೆ ಸ್ಟ್ರಾಟಜಿ ಮಾಡ್ಕೊಂಡಿದ್ರು ಅನ್ನೋದನ್ನು ಫ್ರೀಯಾಗಿ ಗೈಡ್ ಮಾಡಿ ಅಭ್ಯರ್ಥಿಗಳಿಗೆ ತಿಳಿಸ್ತಾ ಇರ್ತಾರೆ. ಯಾವುದೇ ಮಾಧ್ಯಮದಲ್ಲಿ ಆಗಬಹುದು ಅಥವಾ ಯೂಟ್ಯೂಬ್ನಲ್ಲಿ ಹಾಕಿರ್ತಾರೆ. ಸೊ ಅವರ ಮಾತನ್ನು ಕೇಳಿಕೊಂಡು ಯಾವ್ಯಾವ ಮೆಟೀರಿಯಲ್ ಅವೈಲೇಬಲ್ ಇದೆ ಅದನ್ನು ನೋಡಿಕೊಂಡು ನಮ್ಮದೇ ಆದ ಒಂದು ಸ್ಟ್ರಾಟಜಿಯನ್ನು ನಾವು ಮಾಡ್ಕೊಳ್ಬೇಕು. ಸಾಕಷ್ಟು ಒಂದೇ ಸಬ್ಜೆಕ್ಟಿಗೆ ಸಾಕಷ್ಟು ಪುಸ್ತಕ ಇರುತ್ತೆ, ಬಟ್ ನಮಗೆ ಯಾವ ಪುಸ್ತಕ ಓದ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅನ್ನೋದನ್ನು ನಾವೇ ಐಡೆಂಟಿಫೈ ಮಾಡ್ಕೊಳ್ಬೇಕು. Because ಇದು ಒಂದು ದೊಡ್ಡ ಮ್ಯಾರಥಾನ್ ಇದ್ದ ಹಾಗೆ ಒಂದು ವರ್ಷ ಅವಧಿಯ ಪರೀಕ್ಷಾ ಕಾಲ ಇರುತ್ತೆ. ಸೊ ಒಂದು ಸಬ್ಜೆಕ್ಟನ್ನು ನಾವು ಮತ್ತೆ ಮತ್ತೆ ಓದಬೇಕಾಗಬಹುದು, ತುಂಬ ಸಲ ರಿವಿಷನ್ ಮಾಡಬೇಕಾಗತ್ತೆ. ಸೊ ಆ ಪುಸ್ತಕದಲ್ಲಿ ನಮಗೆ ಇಂಟ್ರೆಸ್ಟ್ ಬರಬೇಕು. ಈ ಥರ ನಾವು ಒಂದು ಸ್ಟ್ರಾಟಜಿ ಡೆವಲಪ್ ಮಾಡ್ಕೊಂಡ ಮೇಲೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಆಮೇಲೆ ಇದರಲ್ಲೂ ಕೂಡ ಬರೆಯೋ ಸ್ಪೀಡ್ ನೂ ಇಂಪಾರ್ಟೆಂಟ್ ಆಗಿಬಿಡುತ್ತೆ. Because ಇದರಲ್ಲೂ 250 ಮಾರ್ಕ್ಸಿನ ಪೇಪರ್ ಇರುತ್ತೆ, ಬಟ್ 3 ಅವರ್ಸ್ನಲ್ಲಿ ಕಂಪ್ಲೀಟ್ ಮಾಡಬೇಕು. ಸೊ ಇದನ್ನು ಮಾಡಲಿಕ್ಕೂ ನಾವು ಆದಷ್ಟು ಪ್ರಾಕ್ಟೀಸ್ ಮಾಡಬೇಕು. ಇದರಲ್ಲಿನೂ ಮೇನ್ಸ್ಗಾಗಿನೂ ಮಾಕ್ ಟೆಸ್ಟನ್ನು ನಾವು ಬರಿಬೇಕು. ಮನೆಯಲ್ಲೇ ಇದ್ಕೊಂಡು ಬರೋದು, ನಾವೇ ಸೆಲ್ಫ್ ಎವ್ಯಾಲ್ಯೂಯೇಷನ್ ಮಾಡ್ಕೊಳ್ಬಹುದು. ಇದಕ್ಕಾಗಿ ಯಾವುದೇ ಕೋಚಿಂಗ್ ತೊಗೊಳ್ಬೇಕು ಅಥವಾ ಟೆಸ್ಟ್ ಸೀರೀಸ್ ತೊಗೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಟ್ ನಾವೇ ಈಗ ಹಿಂದಿನ ವರ್ಷದ ಕ್ವೆಶನ್ ಪೇಪರನ್ನು ತಗೊಂಡು ಮನೆಯಲ್ಲೇ ಕೂತು ನಾವೇ ಒಂದು ಟೈಮ್ ಲಿಮಿಟ್ ಇಟ್ಕೊಂಡು 3 ಅವರ್ಸ್ನಲ್ಲಿ ನಾವು ಮುಗಿಸ್ತೀವೋ ಇಲ್ವೋ ಅಂತ ನಾವೇ ಸೆಲ್ಫ್ ಪರೀಕ್ಷೆ ಮಾಡ್ಕೊಳ್ಬೇಕು. ಮುಗಿಸಿದ ಮೇಲೆ ನಾವು ಒಂದು 2 ತಾಸು ಕುಳಿತುಕೊಂಡು ಅದನ್ನು ನೋಡಬೇಕು, ಇದರಲ್ಲಿ ನಾನು ಏನು ತಪ್ಪು ಮಾಡಿದೆ, ಏನು ಸರಿ ಮಾಡಿದೆ, ಏನು ಎಕ್ಸ್ಟ್ರಾ ಬರಿಬಹುದಿತ್ತು ಅಥವಾ ಏನು ಅನ್ನೆಸೆಸರ್ಲಿ ಬರದೆ ಅಂತ ನಾವೇ ಎವ್ಯಾಲ್ಯೂಯೇಟ್ ಮಾಡಿಕೊಂಡ್ರೆ ಮತ್ತೆ ಮತ್ತೆ ಹೀಗೆ ಮಾಡಿದಾಗ ಅದೊಂದು ನಮ್ಮ ಬರೆಯೋ ಶೈಲಿ ಡೆವಲಪ್ ಆಗಿಬಿಡುತ್ತೆ, ಹೇಗೆ ಬರೆದ್ರೆ ಚೆನ್ನಾಗಿ ಬರಿಬಹುದು ಅಂತ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ತಾ ನಾವು ತಯಾರಿ ಮಾಡಬೇಕಾಗತ್ತೆ ಇದರಲ್ಲಿ. ಸರ್, ಇಂಟರ್ವ್ಯೂ ಅಂದರೆ ಇದಕ್ಕೆ ಅಫಿಷಿಯಲಿ ಪರ್ಸ್ನಾಲಿಟಿ ಟೆಸ್ಟ್ ಅಂತ ಅಂತಾರೆ. ಸೊ ಪರ್ಸ್ನಾಲಿಟಿ ಟೆಸ್ಟೇ ಆ್ಯಕ್ಚುಲ್ ಆಗಿರುತ್ತೆ ಇದು, because knowledge already test ಆಗಿಬಿಟ್ಟಿರುತ್ತೆ. Prelim stage ಆಗಬಹುದು ಅಥವಾ ಮೇನ್ಸಲ್ಲಿ ನಾವು ತುಂಬ ಓದಿರ್ತೀವಿ, ಎಲ್ಲ ಸಬ್ಜೆಕ್ಟಲ್ಲೂ ಓದಿರ್ತೀವಿ, ಮತ್ತು ನಮ್ಮ ಆಪ್ಷನಲ್ ಸಬ್ಜೆಕ್ಟ್ ನಾವೇನು ತೊಗೊಂಡಿರ್ತೀವಿ ಅದನ್ನೂ ಓದಿರ್ತೀವಿ ಸಾಕಷ್ಟು. ಸೊ ಈಗ ಇಂಟರ್ವ್ಯೂ ಸ್ಟೇಜ್ನಲ್ಲಿ ಅವರು ನಮ್ಮ ಒಂದು ಪರ್ಸ್ನಾಲಿಟಿ ಈ ಸರ್ವಿಸಸ್ಸಿಗೆ ಸೂಟೇಬಲ್ ಆಗಿದೆಯೋ ಇಲ್ವೋ, ನಮ್ಮಲ್ಲಿ ಆ ಆ್ಯಪ್ಟಿಟ್ಯೂಡ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾರೆ. ಸೊ ಇದರಲ್ಲಿ ನಮ್ಮ ನಾಲೆಜ್ ಜೊತೆ ಜೊತೆಗೆ ನಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮೇಲೆ ನಾವು ಫೋಕಸ್ ಮಾಡ್ಕೊಳ್ಬೇಕು. ಆಮೇಲೆ ಇದು ಒಂದೇ ದಿನದಲ್ಲಿ ಆಗೋವಂಥ ಮಾತಲ್ಲ, ಆಮೇಲೆ ನಾವು ಕಲಿಯೋ ಅಂಥ ಸ್ವಲ್ಪ ಲಿಮಿಟೆಡ್ ಟೈಮ್ನಲ್ಲಿ ಕಲಿಯೋ ಅಂಥ ಸಂಗತಿ ಅಲ್ಲ. ನಾವು ಥ್ರೂ ಔಟ್ the preparation, ಆಮೇಲೆ ಮೊದಲಿನಿಂದಲೂ ಒಂದು ಈಗ ಕ್ಯಾಂಡಿಡೇಟ್ಸ್ ಇದರಲ್ಲಿ ಬರೋರು ಸಮಾಜ ಸೇವೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡೇ ಬಂದಿರ್ತಾರೆ. ಆದರೆ ಬರೀ ಪುಸ್ತಕ ಓದ್ಕೊಳ್ತಾ ನಾವು ಮತ್ತೇನು ಕೆಲಸ ಮಾಡದೇ ಇದ್ದರೆ ಆ ಪರ್ಸ್ನಾಲಿಟಿ ಡೆವಲಪ್ಮೆಂಟಲ್ಲಿ ಸ್ವಲ್ಪ ಡಿಫಿಕಲ್ಟಿ ಆಗಬಹುದು. ಸೊ ನಮ್ಮ ಹವ್ಯಾಸಗಳನ್ನು ನಾವು ಕಂಟಿನ್ಯೂ ಇಟ್ಕೊಳ್ಬೇಕು. ಸೊ ಇಂಟರ್ವ್ಯೂ ಸ್ಟೇಜ್ನಲ್ಲಿ ನಾವು ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡ್ತೀವಿ, ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಂತ. ಸೊ ಅದರಲ್ಲಿನೇ ಅವರು ನಮ್ಮ ಹಾಬೀಸ್ ಏನಿದೆ ಅಂತಲೂ ನಾವು ಬರೆದಿಟ್ಟಿರ್ತೀವಿ ಅದರಲ್ಲಿ. ಸೊ ನಮ್ಮ ಹಾಬೀಸ್ ಮತ್ತು ಇಂಟ್ರೆಸ್ಟನ್ನು ನಾವು ಡೆವಲಪ್ ಮಾಡ್ತಾನೆ ಹೋಗಬೇಕು, because ಅದರಿಂದನೇ ನಮ್ಮ ವ್ಯಕ್ತಿತ್ವ ಡೆವಲಪ್ ಆಗೋದು.
ಆಮೇಲೆ ನಮ್ಮ ಸಮಾಜ ಸೇವೆಗೆ ನಾವು ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅನ್ನೋದಕ್ಕೂ ಡಿಫ್ರೆಂಟ್ ಅವಕಾಶಗಳು ನಾವು ಏನಿರ್ತವೆ ಅನ್ನೋದನ್ನು ನಾವು ಕಲಿತಾ ಹೋಗ್ತೀವಿ. ಸೊ ಇದು ಜಸ್ಟ್ ಇಂಟರ್ವ್ಯೂ ಸ್ಟೇಜಿನ ಟೈಮ್ ಅಲ್ಲ, ಪೂರ್ತಿ ಒಂದು ವರ್ಷದ ಕಾಲ ನಾವು ಎಷ್ಟು ತಯಾರಿ ಮಾಡ್ತಿರ್ತೀವಿ ಆವಾಗಿಂದನೇ ನಮ್ಮ ಗಮನದಲ್ಲಿ ಇರಬೇಕು. ಇದರ ಹೊರತಾಗಿ ಸ್ಪೆಸಿಫಿಕ್ ಆಗಿ ಇಂಟರ್ವ್ಯೂ ಟೈಮ್ ಬಂದಾಗ ನಾವು ಮತ್ತೆ ಸೇಮ್ ಮೆಥಡ್ ಇದರಲ್ಲೂ ನಾವು ಪ್ರಾಕ್ಟೀಸ್ ಮಾಡಬೇಕು. ಸೊ ಇಂಟರ್ವ್ಯೂವಲ್ಲಿ ನಾವು ಮಾತಾಡಿ ಆನ್ಸರ್ಸ್ ಕೊಡ್ತಾ ಇರ್ತೀವಿ. ಸೊ ಆ ಟೈಮ್ನಲ್ಲಿ ನಾವು ನಮ್ಮ ನಾವೇ ಕುಳಿತು ನಮ್ಮನ್ನು ಎವ್ಯಾಲ್ಯೂಯೇಟ್ ಮಾಡ್ಕೊಳ್ಬಹುದು. ಈಗ ಮಿರರ್ ಮುಂದೆ ಕೂತು ನಾವು ಹೇಗೆ ಮಾತಾಡ್ತಾ ಇದ್ದೀವಿ, ಸರಿಯಾಗಿ ಹೇಳ್ತಾ ಇದ್ದೀವೋ ಇಲ್ವೋ, ನಮ್ಮಲ್ಲಿ ಕಾನ್ಫಿಡೆನ್ಸನ್ನು ಕೊರತೆ ಇದೆಯಾ, ಅದನ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಅಥವಾ ಮನೆಯಲ್ಲಿ ಕುಟುಂಬದವರ ಜೊತೆ ಕೂತು ಮಾತಾಡೋದು, ನಮ್ಮ ಸ್ನೇಹಿತ ಸ್ನೇಹಿತೆಯರ ಜೊತೆ ಕೂತು ಮಾತಾಡೋದು, ಇದೆಲ್ಲ ಮಾಡ್ಕೊಳ್ಬಹುದು. ಆಮೇಲೆ ಮಾಕ್ ಇಂಟರ್ವ್ಯೂಸನ್ನು ಕೂಡ ಕೊಡಬಹುದು ಇಂಟರ್ವ್ಯೂ ಸ್ಟೇಜ್ಗೆ. ಸರ್, ಓದುವ ಪ್ಲ್ಯಾನ್ ಅಂದರೆ ಒಂದು ವರ್ಷದ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೆ, ಈ ಅಟೆಂಪ್ಟ್ನಲ್ಲಿ ಏನು ಮಾಡಬೇಕು. ಸೊ ಬ್ರಾಡಾಗಿ ಒಂದು ಪ್ರಿಲಿಮ್ಸಿಗೆ ನಾವು ಯಾವ ಥರ ಸ್ಟ್ರಾಟಜಿ ಇಟ್ಕೊಳ್ಬೇಕು, ಮೇನ್ಸ್ ಮತ್ತು ಇಂಟರ್ವ್ಯೂಗೆ. ಸೊ ಮೂರು ಸ್ಟೇಜ್ನಲ್ಲಿ ನಮ್ಮದು ಶೈಲಿ ಡಿಫ್ರೆಂಟ್ ಆಗತ್ತಾ ಹೋಗುತ್ತೆ, ಹೇಗೆ ತಯಾರಿ ಮಾಡ್ತೀವಿ ಅಂತ. ಸೊ ಒಂದು ವರ್ಷದ ಪ್ರೊಸೆಸ್ ಇದ್ದದ್ರಿಂದ ನಾವು ಇನಿಷಿಯಲ್ ಡೇಸಲ್ಲಿ ಒಂದು ಫೌಂಡೇಶನ್ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀವಿ. ಸೊ ಆ ಟೈಮ್ನಲ್ಲಿ ಎಲ್ಲ ಸ್ಟ್ಯಾಂಡರ್ಡ್ ಬುಕ್ಸನ್ನು ಸಾಕಷ್ಟು ಬಾರಿ ಓದ್ತೀವಿ, ಅದನ್ನ ಅರ್ಥ ಮಾಡಿಕೊಂಡು ಮತ್ತೆ ಮತ್ತೆ ರಿವೈಸ್ ಮಾಡ್ತೀವಿ. ಆಮೇಲೆ preliminary exam ಸಮೀಪ ಬಂದಾಗ ಸೊ ಓದುವುದು ಕಮ್ಮಿಯಾಗಿ ಮಾಕ್ ಟೆಸ್ಟನ್ನು ಅಟೆಂಪ್ಟ್ ಮಾಡೋ ಪ್ರೊಸೆಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ಮಾಕ್ ಟೆಸ್ಟನ್ನು ಕೊಡ್ತಾ ಹೋಗ್ತೀವಿ. ಆಮೇಲೆ ಪ್ರಿಲಿಮ್ಸ್ ಮುಗಿದು ಮೇನ್ಸ್ ಬಂದಾಗ ಇಲ್ಲಿ ನಮ್ಮ ಮೆಟೀರಿಯಲ್ ಎಲ್ಲ ನಾವು ಎಷ್ಟು ಓದಿರ್ತೀವಿ ಅದನ್ನು ಸ್ವಲ್ಪ ಕನ್ಸಾಲಿಡೇಟ್ ಮಾಡಿಕೊಂಡು ಶಾರ್ಟ್ ನೋಟ್ಸ್ ಮಾಡ್ಕೊಳ್ತೀವಿ. ಅಂದರೆ ನಾವು ಇದು ಮತ್ತೆ ಇದಾದ ಮೇಲೆ ಮತ್ತೆ ಮಾಕ್ ಟೆಸ್ಟ್ ಕೊಡ್ತೀವಿ ಮೇನ್ಸಿಗಾಗೂ. ಸೊ ಅದರಲ್ಲಿ ಯೂಸ್ ಮಾಡ್ಕೊಳ್ಳೋ ರೀತಿಯಲ್ಲಿ ನಾವು ಶಾರ್ಟ್ ನೋಟ್ಸ್ ಮಾಡ್ಕೊಂಡಿರ್ತೀವಿ. ಸೊ ಇನ್ನು ಮೇನ್ಸ್ ಸ್ಟೇಜ್ ಆಗಿ ಪರ್ಸ್ನಾಲಿಟಿ ಟೆಸ್ಟ್ ಸ್ಟೇಜ್ ಬಂದಾಗ ಈ ಟೈಮ್ನಲ್ಲಿ ನಮ್ಮ ಹತ್ರ ಸುಮಾರು 1 ಅಥವಾ 2 ತಿಂಗಳು ಕಾಲಾವಧಿ ಇರುತ್ತೆ. ಸೊ ಈ ಟೈಮ್ನಲ್ಲಿ ನಮ್ಮ ಉಳಿದ ಹಾಬೀಸನ್ನು ನಾವು ಇಷ್ಟು ದಿನ ಓದಿ ಓದಿ ಈಗ ಹಾಬೀಸ್ ಮೇಲೆ ಸ್ವಲ್ಪ ಗಮನ ಹೆಚ್ಚು ಕೊಡ್ತೀವಿ. ಯಾಕಂದರೆ ಇಲ್ಲಿ ನಾಲೆಜ್ ಟೆಸ್ಟ್ ಅಷ್ಟೇ ಅಲ್ಲ, ಉಳಿದ ನಮ್ಮ ಹವ್ಯಾಸ ಇಷ್ಟು ದಿನ ಏನು ನಾವು ಅದನ್ನು ಮೇ ಬಿ ಟೈಮ್ ಸಿಕ್ಕಿರಂಗಿಲ್ಲ. ಸೊ ಅದರ ಮೇಲೆ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು ಜೊತೆ ಜೊತೆಗೆ ಮಾತನಾಡುವ ಪ್ರಾಕ್ಟೀಸ್, ಆಮೇಲೆ ಮಾಕ್ ಇಂಟರ್ವ್ಯೂಸ್ ಕೊಡುವ ಪ್ರಾಕ್ಟೀಸ್, ಇದನ್ನು ನಾವು ಮಾಡ್ಕೊಳ್ತೀವಿ. ಮೇಯ್ನ್ ಅಂತಂದರೆ ಇದು ನಮ್ಮ ಪರ್ಸ್ನಾಲಿಟಿ ಟೆಸ್ಟ್ ಆದದ್ರಿಂದ ಸ್ವಲ್ಪ ನಮ್ಮ ಜೊತೆ ನಾವು ಕಾಲ ಕಳೆದು ನಮ್ಮ ಪರ್ಸ್ನಾಲಿಟಿ ಏನಿದೆ ಅಂತ ಫಸ್ಟ್ ನಾವು ಅರಿತುಕೊಳ್ಳಬೇಕು. ಪ್ಲಸ್ ಇಂಟರ್ವ್ಯೂದಲ್ಲಿ ಏನಾದರೂ ಕ್ವೆಶನ್ಸ್ ಕೇಳಬಹುದು, ನಮ್ಮ ಡ್ಯಾಫ್ನಲ್ಲಿ ಏನೇನಿದೆ, ಸೊ ನಮ್ಮ ಊರಿನ ಬಗ್ಗೆ ಮಾಹಿತಿ ಆಗಲಿ ಅಥವಾ ನಮ್ಮ ರಾಜ್ಯದ ಬಗ್ಗೆ, ದೇಶದ ಬಗ್ಗೆ, ಆಮೇಲೆ ನಮ್ಮ ಡಿಗ್ರಿ ಮತ್ತು ನಮ್ಮ ಆಪ್ಷನಲ್ ಸಬ್ಜೆಕ್ಟ್ಸ್, ಆಮೇಲೆ ನಮ್ಮ ಇಂಟ್ರೆಸ್ಟ್ ಆ್ಯಂಡ್ ಹಾಬೀಸ್ ಎಲ್ಲದರ ಬಗ್ಗೆನೂ ನಾವು ಸ್ವಲ್ಪ ಜಾಸ್ತಿ ತಿಳಿದುಕೊಂಡು ಇವೆಲ್ಲದರಿಂದ ನನ್ನ ಪರ್ಸ್ನಾಲಿಟಿ ಏನಾಗಿದೆ ಅನ್ನೋದರ ಯೋಚನೆ ಮಾಡಬೇಕು.
ಸರ್, ಸ್ಟಡಿ ಮೆಟೀರಿಯಲ್ ಈಗ ಸುಮಾರು ಎಲ್ಲ ಮೆಟೀರಿಯಲ್ಲೇ ಸ್ಟ್ಯಾಂಡರ್ಡ್ ಸೋರ್ಸಸ್ಸೇ ಜನ ಫಾಲೋ ಮಾಡ್ತಾ ಇರ್ತಾರೆ. ಸೊ ಒಂದು ಸತಿ UPSC ಪರೀಕ್ಷೆ ಬರಿಬೇಕು ಅಂತ ಡಿಸೈಡ್ ಮಾಡಿದರೆ ಮೆಟೀರಿಯಲ್ ಕೊರತೆ ಅಂತೂ ಆಗೋದಿಲ್ಲ ಈಗಿನ ಕಾಲದಲ್ಲಿ. ಸೊ ಏನು ಮೆಟೀರಿಯಲ್ ಫಾಲೋ ಮಾಡಬೇಕು ಅನ್ನೋ ಅಡ್ವೈಸ್ ಕೂಡ ಆನ್ಲೈನ್ ನಾವು ಹುಡುಕಿದ್ರೆ ಎಲ್ಲ ಸಿಕ್ಬಿಡುತ್ತೆ. ಸೊ ಈಗ ಮೇನ್ ಸ್ಟ್ಯಾಂಡರ್ಡ್ ಬುಕ್ಸನ್ನು ಹೊರತು ಹೊಸ್ತು ಹೊಸದಾಗಿ ನಾವು ಏನು ಫಾಲೋ ಮಾಡಬಹುದು ಅಂತಂದರೆ, ಕರೆಂಟ್ ಅಫೇರ್ಸ್ಗಾಗಿ ನಾವೇನು ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. Because current affairs ಪ್ರತಿಯೊಂದು ಸ್ಟೇಜ್ ಆಫ್ ಎಕ್ಸಾಮ್ನಲ್ಲೂ ಭಾಳ ಇಂಪಾರ್ಟೆಂಟ್. ಸೊ ನಾವು ನ್ಯೂಸ್ ಪೇಪರ್ ರೀಡಿಂಗ್ ಆಗಲಿ ಅಥವಾ ಈಗ ನಾವು ಆಡಿಯೋ ಮೂಲಕ ನ್ಯೂಸನ್ನು ತಿಳ್ಕೊಳ್ಬಹುದು, ಯೂಟ್ಯೂಬ್ನಲ್ಲಿ ವಿಡಿಯೋಸ್ ನೋಡಿ ನ್ಯೂಸ್ ತಿಳ್ಕೊಳ್ಬಹುದು. ಸೊ ಇದನ್ನು ನಾವೇ ಡಿಸೈಡ್ ಮಾಡಬೇಕು, ಯಾವ ಚಾನಲನ್ನು ನಾವು ಫಾಲೋ ಮಾಡಬೇಕು, ಯಾವ ಪೇಪರನ್ನು ಫಾಲೋ ಮಾಡಬೇಕು. ಈ ಥರ ಮಾಡ್ಕೊಳ್ತಾ ಹೋಗಿ ನಮ್ಮದೇ ಒಂದು ಸ್ಟ್ಯಾಂಡರ್ಡ್ ಸೋರ್ಸನ್ನಂತೂ ಫಾಲೋ ಮಾಡ್ತೀವಿ. ಅದರ ಹೊರತಾಗಿ ನಾವೇನು ಮಾಡಬೇಕು ಅನ್ನೋದನ್ನು ಸ್ವಲ್ಪ ಟೈಮ್ ಕೊಟ್ಟು ಡಿಸೈಡ್ ಮಾಡಬೇಕು. ಸರ್, ಇದು ಒಂದು ಹೈಲಿ ಕಾಂಪಿಟೇಟಿವ್ ಎಕ್ಸಾಮ್ ಇರೋದ್ರಿಂದ ನಾವು ಎಕ್ಸಾಮ್ನಲ್ಲಿ ನಾವು ಅಟೆಂಪ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಎಷ್ಟು ಇದು ನಮ್ಮ ಹತ್ರ ನಮ್ಮ ಪರ್ಸ್ನಲ್ ಸರ್ಕಮ್ಸ್ಟೆನ್ಸಸ್ ಪ್ರಕಾರ ನಮಗೆ ಯಾವ್ದು ಸರಿಯಾಗತ್ತೆ ಅಂತ ನಾವು ಡಿಸೈಡ್ ಮಾಡಬೇಕು. ಸ್ವಲ್ಪ ಜನರಿಗೆ ತಮ್ಮ ಮನೆಯಲ್ಲಿದ್ದೇ ಇದೇ ವಾತಾವರಣದಲ್ಲಿ ಅಭ್ಯಾಸ ಮಾಡಲಿಕ್ಕೆ ಜಾಸ್ತಿ ಅನುಕೂಲ ಆಗುತ್ತೆ. ಸ್ವಲ್ಪ ಜನರಿಗೆ ಮನೆಯಿಂದ ಹೊರಗಿದ್ದರೆ ಜಾಸ್ತಿ ಡಿಸಿಪ್ಲಿನ್ ಬರುತ್ತೆ ಅನ್ನೋ ಅಭಿಪ್ರಾಯನೂ ಇರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಅಭ್ಯರ್ಥಿಗಳಿಗೆ ತಮ್ಮ ಸ್ನೇಹಿತರೊಂದಿಗೆ ಕೂತು ಅಭ್ಯಾಸ ಮಾಡಿದರೆ ಜಾಸ್ತಿ ಯೂಸ್ಫುಲ್ ಇರ್ಬೋದು ಅನ್ನೋದು ಇರುತ್ತೆ. So this is a personal decision. ಆದರೆ ಕೋಚಿಂಗ್ ಅಗತ್ಯನೇ ಅಂತ ಹೇಳೋಕ್ಕಾಗೋದಿಲ್ಲ, because ಎಲ್ಲ ಮೆಟೀರಿಯಲ್ಲು ಆಮೇಲೆ ಗೈಡೆನ್ಸ್ ಈಗ ಎಲ್ಲ ಕಡೆ ಸಿಗತ್ತೆ. ಆನ್ಲೈನ್ ಮಾಧ್ಯಮದಿಂದ ನಾವು ಎಲ್ಲವನ್ನೂ ಪಡೆದುಕೊಳ್ಬಹುದು. ಆಮೇಲೆ ನಾವು ಬೇರೆ ಬೇರೆ ಅಭ್ಯರ್ಥಿಗಳೊಂದಿಗೆ ಮಾತಾಡಿದಾಗ ಅವ್ರದ್ದು ಸ್ಟ್ರಾಟಜಿ ಏನಿದೆ, ಆಮೇಲೆ ನಾವೇನು ಫಾಲೋ ಮಾಡಬೇಕು ಅಂತ ಮನೆಯಲ್ಲೇ ಕೂತು ನಾವು ಕಲ್ಕೋಬಹುದು. ಸೊ ಕೋಚಿಂಗಿಂತ ಜಾಸ್ತಿ ಇಂಪಾರ್ಟೆಂಟ್ ಏನು ಅಂದರೆ ನಮ್ಮ ಮನಸ್ಸಿನಲ್ಲಿ ಒಂದು ದೃಢತೆ ಇರಬೇಕು. ಸೊ ನಾನು ಈ ಪರೀಕ್ಷೆಗೆ ಟ್ರೈ ಮಾಡ್ತಾ ಇದ್ದೀನಿ ಅಂದರೆ ಯಾಕೆ ಮಾಡ್ತಾ ಇದ್ದೀನಿ ಅನ್ನೋದು ಜಾಸ್ತಿ ಇಂಪಾರ್ಟೆಂಟ್. ಸೊ ನಮ್ಮ ಮೋಟಿವೇಶನ್ ಏನು? ಬರೀ ಒಂದು ಎಕ್ಸಾಮ್ ಬರೀಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಅಂತ ಮಾಡಿದರೆ ಅದು ಜಾಸ್ತಿ ದಿನ ಆಗೋದಿಲ್ಲ. Because success ಬರೋಕ್ಕಿಂತ ಮುಂಚೆ ನಾವು ಜಾಸ್ತಿ ಸೆಟ್ ಬ್ಯಾಕ್ಸ್ ಅಥವಾ ಆಬ್ಸ್ಟಕಲ್ಸನ್ನು ಫೇಸ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ನಮ್ಮದು ಡಿಸಿಷನ್ ಎದಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಕಂಡು ಹಿಡ್ಕೊಂಡು ನೆನಪಿನಲ್ಲಿ ಇಟ್ಕೋಬೇಕು. ಇದಾದಮೇಲೆ ಇದಕ್ಕೆ ಬೇಕಾಗುವಷ್ಟು ಶ್ರಮ ಪಡಲಿಕ್ಕೆ ನಾವು ತಯಾರಿದ್ದೀವೋ ಇಲ್ವೋ ಅಂತ ಡಿಸೈಡ್ ಮಾಡಬೇಕು. ಆಮೇಲೆ ಒಂದು ಡಿಸಿಪ್ಲಿನ್ ಇಟ್ಕೋಬೇಕು. ಸೊ ಒಂದು ಫಿಕ್ಸ್ಡ್ ಟೈಮ್ ಆಫ್ ಸ್ಟಡಿ ಆಗಲಿ ಅಥವಾ ಫಿಕ್ಸ್ಡ್ ಟಾರ್ಗೆಟ್ಸ್ ಆಗಲಿ, ಸೊ ಇದರ್ ಒಂದು ದಿನದ ಟಾರ್ಗೆಟ್ಸ್ ಅಥವಾ ಒಂದು ವಾರದ ಟಾರ್ಗೆಟ್ಸ್ ಅಂತ ಹಾಕ್ಕೊಂಡು ಇಷ್ಟನ್ನು ನಾನು ಮುಗಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಳ್ಬೇಕು. ಅದು ಮುಗಿಲಿಲ್ಲ ಅಂತಂದರೆ ಸ್ವಲ್ಪ ಜಾಸ್ತಿ ಟೈಮ್ ಮುಂದಿನ ದಿನ ಅಥವಾ ಮುಂದಿನ ವಾರ ಹಾಕಲಿಕ್ಕೆ ನಾವು ರೆಡಿ ಇರಬೇಕು. ಅಂದರೆ ಕೋಚಿಂಗ್ ಇಲ್ಲದೇನೂ ಮಾಡಬಹುದು ಸರ್.
ಸರ್, ಡೈಲಿ ನ್ಯೂಸ್ ಪೇಪರ್ ಓದೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಇದು ಪರೀಕ್ಷೆ ಬರೀ ನಮ್ಮ ಪುಸ್ತಕದ ಜ್ಞಾನದ ಪರೀಕ್ಷೆ ಅಲ್ಲ. ನಮ್ಮ ಸುತ್ತಮುತ್ತಲು ಏನಾಗ್ತಾ ಇದೆ, ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ, ಗ್ಲೋಬಲಿ ಏನಾಗ್ತಾ ಇದೆ ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ನಾವು ಡೈಲಿ ನ್ಯೂಸ್ ಪೇಪರ್ ಓದೋದ್ರಿಂದ ಮಾತ್ರ ಇದು ನಮ್ಮ ನಾಲೆಜ್ ಪಾರ್ಟ್ ಆಗಿಬಿಡುತ್ತೆ. ಸೊ ಒಂದೇ ದಿನ ಕೂತು ಎಲ್ಲ ನಾವು ಕರೆಂಟ್ ಅಫೇರ್ಸ್ ಓದ್ತೀವಿ ಅಂತಂದರೆ ಆಗೋದಿಲ್ಲ. ಇದು ದಿನದಿಂದ ದಿನಕ್ಕೆ ಆಗುವಂಥ ಕೆಲಸ. ಸೊ ಡೈಲಿ ನ್ಯೂಸ್ ಪೇಪರ್ ಓದಿದರೆ ನಮ್ಮ ನಾಲೆಜ್ ಬೇಸ್ ಬೆಳೆದು ಬಿಡುತ್ತೆ. ಯಾವುದಾದ್ರೂ ಈಗ ಕರೆಂಟ್ ಇವೆಂಟ್ಸ್ ಆಗ್ತಿದ್ರೆ ಅದ್ರ ಹಿಂದಿನ ಬ್ಯಾಕ್ಗ್ರೌಂಡು ನಮಗೆ ಗೊತ್ತಿರುತ್ತೆ ನಾವು ದಿನ ನ್ಯೂಸ್ ಪೇಪರ್ ಓದ್ತಾ ಹೋದರೆ. ಸೊ ಅದು ತುಂಬ ಮುಖ್ಯ ಈ ಪರೀಕ್ಷೆಗೆ. ಸರ್, ಇದು ನಂದು 4ನೇ ಅಟೆಂಪ್ಟ್ ಇತ್ತು. ಸೊ ಮೊದಲು 3 ಸರ್ತಿ ನನಗೆ ಸಕ್ಸಸ್ ಆಗಲಿಲ್ಲ. ಸೊ ಇದು 4th ಅಟೆಂಪ್ಟದಲ್ಲಿ ನಂದೀಗ ಸಕ್ಸಸ್ಫುಲ್ ಆಗಿ 100th rank ಬಂದಿದೆ ಸರ್. ಸರ್, ಕನ್ನಡ ಮಾಧ್ಯಮದ ಸ್ಟೂಡೆಂಟ್ಸಿಗೆ ನಾನು ಏನು ಹೇಳಬೇಕು ಅಂತೀನಿ ಅಂದರೆ, ಫಸ್ಟು ನಾವು ನಮ್ಮ ತಲೆಯಿಂದ ಇದು ಮೈಂಡ್ಸೆಟ್ಟನ್ನು ನಾವು ತೆಗೆದು ಹಾಕಬೇಕು. ದ್ಯಾಟ್ ನಮ್ಮ ಕನ್ನಡ ಮಾಧ್ಯಮದವರು ಅದಕ್ಕೆ ನಮಗಿದು ಕಷ್ಟ ಅಂತ ನಾವು ಅಭಿಪ್ರಾಯ ಇಟ್ಕೋಬಾರ್ದು. ಸೊ ಫಸ್ಟ್ ನಮ್ಮಲ್ಲಿ ನಾವು ವಿಶ್ವಾಸ ಇಟ್ಕೊಳ್ಬೇಕು ದಟ್ ಇದು ಲ್ಯಾಂಗ್ವೇಜ್ ಒಂದು ಮಾಧ್ಯಮ ಅಷ್ಟೇ ಹೊರತಾಗಿ ಇದು ನಮ್ಮ ನಾಲೆಜ್ ಅಥವಾ ನಮ್ಮ ವ್ಯಕ್ತಿತ್ವದ ಪಾರ್ಟ್ ಅಲ್ಲ. ನಾವು ಎದ್ರಲ್ಲಿ ಮಾತಾಡ್ತೀವಿ ಅದಷ್ಟೇ ಮಾಧ್ಯಮ. ಸೊ ಇಷ್ಟು ನಾವು ಅಂದ್ಕೊಂಡ್ರೆ ಉಳ್ಕಿದ್ದೆಲ್ಲ ಈಸಿ ಆಗಿಬಿಡುತ್ತೆ. ಈಗ ಮೆಟೀರಿಯಲ್ ಕೂಡ ಕನ್ನಡದ್ದು ಸಾಕಷ್ಟು ಅವೈಲೇಬಲ್ ಇದೆ, ಆನ್ಲೈನಲ್ಲಿನೂ ಕನ್ನಡ ಮಾಧ್ಯಮದ ಮೆಟೀರಿಯಲ್ ಅವೈಲೇಬಲ್ ಇರುತ್ತೆ. ಸೊ ನಾವು ಸ್ವಲ್ಪ ಗೈಡೆನ್ಸ್ ತೊಗೊಳ್ಬಹುದು ಯಾರ ಬೇರೆ ಈಗ ಆಲ್ರೆಡಿ ಸಕ್ಸಸ್ಫುಲ್ ಆಗಿರೋ ಅಂಥ ಕ್ಯಾಂಡಿಡೇಟ್ಸ್ ಜೊತೆ ಮಾತಾಡಿ ಸ್ವಲ್ಪ ಮಾರ್ಗದರ್ಶನ ತೆಗೆದುಕೊಂಡ್ರೆ, ನಾವು ಯಾವ ಮೆಟೀರಿಯಲನ್ನು ಯೂಸ್ ಮಾಡಬೇಕು ಅನ್ನೋದು ಅರ್ಥಕೊಂಡ್ರೆ ಅವರು ಕನ್ನಡ ಮಾಧ್ಯಮದಲ್ಲಿದ್ದರೂ ಅದೇನೂ ಪ್ರಾಬ್ಲಮ್ ಆಗೋದಿಲ್ಲ. ಸರಿಯಾಗಿ ಅಧ್ಯಯನ ಮಾಡಿದರೆ ಸೇಮ್ ಇಲ್ಲಿನೂ ಸೇಮ್ ಥಿಂಗ್ ಅಪ್ಲೈ ಆಗುತ್ತೆ. ಅಂದರೆ ನಾವು ಡಿಸಿಪ್ಲಿನ್ ಇಟ್ಕೊಳ್ಬೇಕು, ಆಮೇಲೆ ಆತ್ಮವಿಶ್ವಾಸ ಇಟ್ಕೋಬೇಕು. ಸೊ ಕನ್ನಡ ಮಾಧ್ಯಮದವರು ಈಗ ಆರಾಮವಾಗಿ ಅಭ್ಯಾಸ ಮಾಡಬಹುದು, ದೃಢ ನಿರ್ಧಾರ ಮಾಡಬೇಕು ಅಷ್ಟೇ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿನೂ ಒಂದು ಕಾಂಪಿಟೇಟಿವ್ನೆಸ್ ಸ್ಪಿರಿಟ್ ನಮ್ಮಲ್ಲಿ ಇರುತ್ತೆ, ಬಟ್ ಅದು ಪ್ರೆಷರ್ ಕೂಡ ಆಗಬಹುದು, ಸೆಲ್ಫ್ ಇಂಪೋಸ್ ಪ್ರೆಷರ್ ಆಗಿಬಿಡುತ್ತೆ. ಸೊ ನಾವು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವುದೇ ಪರೀಕ್ಷೆ ಇರಲಿ, UPSC ಆಗಲಿ ಅಥವಾ ಬೇರೆ ಎಂಟ್ರೆನ್ಸ್ ಎಕ್ಸಾಮ್ಸ್ ಆಗಲಿ, ಅದರಲ್ಲಿ ನಾವು ಅದನ್ನು ಒಂದು ಒಳ್ಳೆಯ ಸ್ಫೂರ್ತಿಯಿಂದ ತಗೊಳ್ಬೇಕು. ಒಂದು ದೃಢ ನಿರ್ಧಾರ ಮಾಡಿರ್ತೀವಿ ಏನಾದರೂ ಮಾಡಬೇಕು ಅಂತ. ಸೊ ಜನ ಜಾಸ್ತಿ ಇದ್ದಾರೆ, ಕಾಂಪಿಟೇಷನ್ ಜಾಸ್ತಿ ಇದೆ ಅಂತ ಹೆದರಬಾರ್ದು, ಬೇರೆದವ್ರ ಮೇಲೆ ಫೋಕಸ್ ಮಾಡಬಾರ್ದು, ನಮ್ಮ ಮೇಲೆ ಅಷ್ಟೇ ನಾವು ಫೋಕಸ್ ಮಾಡಿ ನಮ್ಮಲ್ಲಿ ಏನು ವೀಕ್ನೆಸ್ ಇದೆ, ಏನು ಸ್ಟ್ರೆಂತ್ ಇದೆ ಅಂತ ಅರ್ಥ ಮಾಡಿಕೊಂಡು ಸ್ಟ್ರೆಂತ್ ಮೇಲೆ ಫೋಕಸ್ ಮಾಡಬೇಕು, ವೀಕ್ನೆಸ್ಸನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಆಮೇಲೆ ಆ ಪ್ರೆಷರ್ನಿಂದ ನಾವು ಡಿಸಪಾಯಿಂಟೆಡ್ ಆಗಬಾರ್ದು, ಅಥವಾ ಸ್ವಲ್ಪ ಫೇಲ್ಯೂರ್ಸ್ ಬಂದ ತಕ್ಷಣ ಡಿಸಪಾಯಿಂಟೆಡ್ ಆಗಬಾರ್ದು. ನಾವು ಸತತ ಪ್ರಯತ್ನ ಮಾಡ್ತಾ ಇರಬೇಕು. ಆಮೇಲೆ ಒಂದು ಸಂಕಲ್ಪ ಮಾಡಿದ್ದೇವೆ ಅಂದರೆ ಅದನ್ನು ಮುಟ್ಟೋ ತನಕ ನಾವು ಪರಿಶ್ರಮ ಮಾಡುವುದನ್ನು ನಿಲ್ಲಿಸಲ್ಲ ಅಂತ ದೃಢ ಸಂಕಲ್ಪ ಮಾಡ್ಕೊಳ್ಬೇಕು ಸರ್.
ಇಂಥ ದೊಡ್ಡ ಪರೀಕ್ಷೆಯನ್ನು ನಾನು ಸಕ್ಸಸ್ಫುಲ್ಲಾಗಿ ಮಾಡಲಿಕ್ಕಾಯಿತು ಅಂತಂದರೆ ಅದು ಕುಟುಂಬದ ಸಹಕಾರ ತುಂಬ ಇತ್ತು. Because ಇದು ಒಬ್ಬರದೇ ಇದು ಅಲ್ಲ, ಒಬ್ಬರದೇ ಪರಿಶ್ರಮ ಅಲ್ಲ, ಪೂರ್ತಿ ಕುಟುಂಬದ ಪರಿಶ್ರಮ ಇತ್ತು ಅಂತ ನಾನು ಹೇಳ್ತೀನಿ. ಯಾಕಂದರೆ ಸದಾ ನಾನು ಈಗ 4-5 ವರ್ಷದಿಂದ ಅಭ್ಯಾಸ ಮಾಡ್ತಾ ಇದ್ದೆ. ಸೊ ಮನೆಯಲ್ಲೇ ಇದ್ಕೊಂಡು ಮಾಡೋದ್ರಿಂದ ನನಗೆ ನನ್ನ ತಂದೆ ತಾಯಿ ಸಪೋರ್ಟ್ ಇರ್ತಿತ್ತು. ಸೊ ಯಾವಾಗಾದರೂ ನನಗೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗ್ತಾಯಿದ್ರೆ ಅವ್ರ ಜೊತೆ ಮಾತಾಡಿದಾಗ ಅನ್ನಿಸ್ತಾ ಇತ್ತು, ಇಲ್ಲ ಮಾಡಲಿಕ್ಕಾಗತ್ತೆ, ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ವಿಚಾರ ಮಾಡಬೇಕು, ಎಲ್ಲಿ ತಪ್ತಾ ಇದ್ದೀನಿ ಅಂತ ನೋಡ್ಕೊಳ್ಬೇಕು ಅಂತ. ಸೊ ತಂದೆ ತಾಯಿ ಯಾವಾಗಲೂ ನನಗೆ ಇದೇ ಹೇಳಿ ಬೆಳೆಸಿದ್ರು, ನಾನು ಏನಾದರೂ ಮಾಡಬೇಕು ಸಮಾಜಕ್ಕಾಗಿ ಅಂತ. ಸೊ ಅದರಿಂದ ನಂದು ಮೈಂಡ್ಸೆಟ್ ಆ ಥರ ಡೆವಲಪ್ ಆಗಿರೋದ್ರಿಂದ ನಾನು ಬರೀ ಇಲ್ಲಿ ಸೇವೆಯಲ್ಲೇ ಹೋಗಬೇಕು ಅನ್ನೋ ನಿರ್ಧಾರ ಖಚಿತವಾಗಿತ್ತು. ಸೊ ಇದಷ್ಟೇ ಅಲ್ಲದೆ ನನ್ನ ಸಹೋದರ ಕೂಡ ಸಪೋರ್ಟ್ ಮಾಡ್ತಾ ಇದ್ದ. ಏನಾದರೂ ನನಗೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗ್ತಾಯಿದ್ರೆ ಅವನ ಜೊತೆ ಮಾತಾಡಿದಾಗ ಅವ್ನು ಹೇಳ್ತಿದ್ದ, ಮಾಡು, ಪ್ರಯತ್ನ ಅಂತೂ ಮಾಡು, ಇದಾಗದೇ ಇದ್ದರೆ ಮತ್ತೇನಾದರೂ ಮಾಡ್ಕೊಳ್ಬಹುದು, ಡಿಗ್ರಿ ಇದೆ ಒಳ್ಳೆಯದಾಗಿ, ಸೊ ಅಪಾರ್ಚುನಿಟೀಸ್ ಸಾಕಷ್ಟಿದೆ, ಬಟ್ ನಿನ್ಗಿದೇ ಮಾಡಬೇಕು ಅಂತ ಇದ್ದರೆ you will do it ಅಂತ ಎಲ್ಲರೂ ಅದೇ ಹೇಳ್ತಾ ಇದ್ರು. ಸೊ ಅವ್ರ ಬೆಂಬಲ ಸಾಕಷ್ಟಿದೆ ಸರ್.